ಜಗತ್ತಿನಲ್ಲಿ ಪೂಜ್ಯರಾಗಿದ್ದಾರೆ. ಅಂತಹ ಪರಮ ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳವರ ಆ ಪರಮ ಪೂಜ್ಯತೆಗೆ ಕಾರಣವಾದದ್ದು ಯಾವುದು ಅಂದರೆ ಅವರಿಗಿರುವ ಸತ್ಯನಿಷ್ಠೆ, ಧರ್ಮದ ನಿಷ್ಠೆ. ಸತ್ಯ ಅಂದರೆ ಸತ್ಯವನ್ನೇ ಮಾತನಾಡುವುದು ಅಂತ ಒಂದರ್ಥ, ಇನ್ನೊಂದು ಮಾತನಾಡಿದ್ದಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು ಅಂತ ಇನ್ನೊಂದರ್ಥ. ಸತ್ಯ ಅಂದರೆ ಏನಿದೆ ಜಗತ್ತಿನಲ್ಲಿ ಸತ್ಯವಾದದ್ದು ಅದನ್ನು ಇದ್ದದ್ದನ್ನು ಇದ್ದ ಹಾಗೆ ಹೇಳೋದು, ಅಥವಾ ಕೆಲವೊಂದನ್ನು ಮೊದಲೇ ಹೇಳ್ತಾರೆ, ನಾವು ಹೀಗೆ ಮಾಡ್ತೇವೆ ಅಂತ ಮೊದಲು ಹೇಳ್ತಾರೆ, ಹೇಳಿದ ಮೇಲೆ ಹಾಗೆ ನಡೆದುಕೊಳ್ಳೋದು ಅದೊಂದು ತರಹದ ಸತ್ಯ. ಸತ್ಯವಾದ ಪ್ರತಿಜ್ಞೆ ಅಂತ ನೀವೆಲ್ಲ ಕೇಳ್ತೀರಿ. ಪ್ರತಿಜ್ಞೆಯನ್ನು ಮಾಡಿದ ಮೇಲೆ ಅದನ್ನು ಸತ್ಯ ಮಾಡೋದು. ಇದೆರಡೂ ರಾಯರಲ್ಲಿದೆ. ಯಾವುದು ಸತ್ಯವೋ ಅದರಲ್ಲಿ ರತರು. ದೇವರು ಸರ್ವೋತ್ತಮ, ಜಗತ್ತು ಸತ್ಯ, ಪಂಚಭೇದ ತಾರತಮ್ಯಗಳು ಸತ್ಯ. ಆ ಸತ್ಯವಾದ ಸಿದ್ಧಾಂತದಲ್ಲಿಯೇ ಅವರು ಆಸಕ್ತರಾಗಿದ್ದಾರೆ. ಇನ್ನೊಂದು, ಭಕ್ತರಿಗೆ ಅನುಗ್ರಹ ಮಾಡುತ್ತೇನೆ, ವರ ಕೊಡ್ತೇವೆ ಅಂತ ಅವರು ಅಭಯ ಕೊಟ್ಟರೆ, ಆಶ್ವಾಸನೆ ಕೊಟ್ಟರೆ ಅದನ್ನು ಪರಿಪಾಲನೆ ಮಾಡಿಯೇ ಮಾಡುತ್ತಾರೆ. ಆದ್ದರಿಂದಲೂ ಕೊಟ್ಟ ಮಾತಿಗೆ ಹಿಂದೆ ಹೋಗೋದಿಲ್ಲ ಅನ್ನುವ ದೃಷ್ಟಿಯಲ್ಲಿಯೂ ಅವರು ಸತ್ಯರತರು. ಅದರಂತೆ ಧರ್ಮದಲ್ಲಿ ರತರು. ಧರ್ಮ ಶುದ್ಧವಾದಂತಹ ನಿಷ್ಕಾಮ ಧರ್ಮ ಇದೆ. ಅಂತಹ ಭಗವಂತನ ಸೇವಾರೂಪವಾದದ್ದು. ಅವರು ಪೂರ್ವಾಶ್ರಮದಲ್ಲಿ ಇನ್ನನೇಕ ಗೃಹಸ್ಥಾಶ್ರಮೋಚಿತವಾದ ಧರ್ಮಗಳನ್ನೆಲ್ಲ ಮಾಡಿದ್ದಾರೆ. ಯತಿಗಳಾದ ಮೇಲೆ ಯತಿಗಳಿಗೆ ಉಚಿತವಾದ ಧರ್ಮಗಳನ್ನೆಲ್ಲ ಮಾಡಿದ್ದಾರೆ. ಹೀಗಾಗಿ ಯಾವುದು ಯಾವ ವರ್ಣ ಹಾಗೂ ಆಶ್ರಮಗಳಿಗೆ ವಿಹಿತ, ಬ್ರಹ್ಮಚರ್ಯದಲ್ಲಿ, ಗೃಹಸ್ಥಾಶ್ರಮದಲ್ಲಿ ಹಾಗೂ ಸನ್ಯಾಸಾಶ್ರಮದಲ್ಲಿ ಏನೆಲ್ಲ ವಿಹಿತವಾಗಿತ್ತೋ ಆ ಎಲ್ಲ.